ಅಂದ್ರು, ಲಿಂಗವನ್ನ ಕೊಡ್ತೇನೆ, ದೀಕ್ಷಾ ಮಾಡ್ತೇನೆ, ಆದ್ರೆ ಅದು ಹಂಗ ಕೊಡೋದಿಲ್ಲ, ಅದಕ್ಕೆ ಒಂದಿಷ್ಟು ಏನೋ ಸ್ತರ ಅದಾವ, ಅವು ಎಲ್ಲ ನಿಯಮಗಳನ್ನ ನೀ ಮಾಡಿದಿ ಅಂದ್ರೆ ನಾನು ನಿನಗೆ ಕೊಡ್ತೇನೆ ಅಂತ ಹೇಳ್ತಾರ. ಇವನು ಭಾರಿ ಉತ್ಸಾಹ. ಮೊದಲಿಗೆ 5 ಅಮಾಸೆ ನಾವೇನ್ ಬರ್ತೀವಲ್ಲ ಉರುಪಿಗೆ, ಹಂಗ ಅವರು ಭಾಳ ಉತ್ಸಾಹದೊಳಗ ಆಯ್ತು ಗುರುಗಳೇ ನೀವೇನ್ ಹೇಳ್ತೀರಿ ಹೇಳ್ರಿ ಅಂತ ಹೇಳಿದ. ಗುರುಗಳು ಚಲೋ ಮಾಡಿದ್ರು, ನೋಡಪ್ಪ, ಮೊಟ್ಟ ಮೊದಲು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಅಭ್ಯಂಜನ ಮಾಡಬೇಕು, ನಿನ್ನ ಜೊತೆ ಆ ಕೊರಳಲ್ಲಿರುವಂಥ ಇಷ್ಟ ಲಿಂಗವನ್ನು ಸ್ನಾನ ಮಾಡಿಸ್ಬೇಕು ಅಂದ್ರು.
ಮುಂದೆ ಕೊಟ್ಬಿಡ್ರಿ ಅದನ್ನು.
ನೀವು ಮುಂದೆ
ಇವ ಅಂದ, ಇದೇನೋ ದೊಡ್ಡದಲ್ಲ, ಪ್ರಸಾದ ತಗೊಳಕಿನ ಮುಂಚೆ ಅದಕ್ಕೊಂದಿಷ್ಟು ನೈವೇದ್ಯ ಮಾಡು, ನಾವು ಎಡಿ ಅಂತಿರಲ್ಲ, ಎಡಿ ಹಿಡಿಬೇಕು, ಆಮೇಲೆ ನೀ ಸ್ವೀಕಾರ ಮಾಡಬೇಕು ಅಂದ. ಆಯ್ತು ಅಂತ ಅದನ್ನು ಒಪ್ಕೊಂಡ. ಕೊಟ್ಟ ಕೊನೆಗೆ ಒಂದು ಹೇಳಿದ್ರು ಅವರು, ನೋಡು, ಈ ಲಿಂಗವನ್ನ ನಿನಗೆ ಕಟ್ಟಿದ ಮೇಲೆ ಇದನ್ನು ಎಲ್ಲಾದ್ರೂ ನೀ ಕಳ್ಕೊಂಡಿ ಅಂದ್ರೆ, ಜಾರತು ಅಂದ್ರೆ ನೀ ಪ್ರಾಣ ಬಿಡಬೇಕು, ಅದೇ ಇದಕ್ಕ ಪಶ್ಚಾತ್ತಾಪ ಅಂತ ಹೇಳಿದ್ರು. ಅವನಿಗೆ ಒಂದಿಷ್ಟು ಇರುಸ್ ಮುರುಸಾತು, ಲಿಂಗ ಕಳೆದ್ರ ಪ್ರಾಣ ಬಿಡಬೇಕಲ್ಲ ಅಂತ, ಅದೇನಾಗ್ತದ ಕೊರಳಾಗ ಇಡ್ತದ, ಅದೆಲ್ಲೂ ಹೋಗೋದಿಲ್ಲ ಅಂತ ಒಂದು ನಂಬಿಕೆಯಿಂದ ಆಯ್ತು ಅಂತ ಒಪ್ಕೊಂಡ. ಗುರುಗಳು 2 ಸಲ ಹೇಳಿದ್ರು, ಲಿಂಗ ಜಾರತು ಅಂದ್ರೆ ಪ್ರಾಣ ಬಿಡಬೇಕು. ಹೋದ ಒಂದು ವಾರ ಏನ ಬಹಳ ಚಲೋ ಅನ್ನಂಗೆ ಪೂಜಾ ಮಾಡಿದ, ಎಲ್ಲ ಮಾಡಿದ, ಪ್ರಸಾದ ಕೊಟ್ಟ, ಸ್ನಾನವನ್ನ ಎಲ್ಲ ಮಾಡಿಸ್ದ. ಒಂದು ದಿನ ಹೀಗೆ ನದಿ ಹರಿತಿತ್ತು, ಈಗೇನ ಎಲ್ಲ ಮಜಾ ಮಾಡ್ತೀವಲ್ಲ ಹಂಗ ಹರಿಯುವಂತ ಸಂದರ್ಭದೊಳಗ ಅವ ನದಿಯೊಳಗ ಸ್ನಾನಕ್ಕಿಳ್ದ. ಇಳಿದಂತ ಸಮಯದೊಳಗ ಮನುಷ್ಯರನ್ನ ನೀರಿಗೆ ಬಿಟ್ರು ಅಂದ್ರ ಆ ಆನಂದನ ಬ್ಯಾರೆ. ಅಂಥ ಆನಂದದೊಳಗ ಮೈ ಮರೆತು ಮ್ಯಾಲೆ ಎದ್ದ, ಎದೆ ಹಗರನ್ನಿಸ್ತು. ನೋಡ್ತಾನ ಕೊರಳೊಳಗ ಲಿಂಗ ಇಲ್ಲ, ನದಿಯೊಳಗ ಹರಿದೋಗಿತ್ತು. ನೆನಪಾತು, ಗುರುಗಳು ಹೇಳಿದ್ರು ಲಿಂಗ ಹೋತು ಅಂದ್ರೆ ಪ್ರಾಣ ಬಿಡಬೇಕು. ಹಿಂಗಾದಾಗ ಗುರುಗಳು ಹಿಂಗ ಹೇಳ್ಯಾರ, ಆದ್ರೂ ಪರವಾಗಿಲ್ಲ, ಗುರು ಅಂದ್ರ ಹರ ಮುನುದ್ರು ಗುರು ಕಾಯ್ತಾನ. ಅಂಥ ಗುರುವಿನ ಮುಂದೆ ನನ್ನ ಎಲ್ಲ ಸಮರ್ಪಣೆಯನ್ನ ಒದಗಿಸಿ ಇದನ್ನ ಹೇಳಿ ಏನಾದ್ರೂ ಉಪಾಯ ಕೇಳಬಹುದು ಅಂತ ಹೋದ. ಗುರುಗಳಂದ್ರು, ಅದೇನಾಗುದಿಲ್ಲ, ನೀ ಜೀವ ಬಿಡಬೇಕು, ಅದು ಮತ್ತೆ ಲಿಂಗವನ್ನ ಜಲದೊಳಗ ಮುಳುಗಿಸಿ ಅಂದ ಬಳಿಕ ನೀನು ಜಲ ಸಮಾಧಿಯನ್ನೇ ತಗೋಬೇಕು ಅಂದ್ರು.
ಶಿಷ್ಯನಿಗೆ ಕಣ್ಣೀರು ಬಂತು. ಯಾಕ? ಹೆಂಡತಿದಾಳ, ಮಕ್ಕಳದಾರ, ನೋಡ್ಕೊಳ್ಳೋರು ಯಾರು? ಹಿಂಗಾದಾಗ ಇವ ಒಂದು ಉಪಾಯ ಮಾಡ್ದ. ಗುರುಗಳೇ, ಜೈಲಿನೊಳಗ ತಪ್ಪು ಮಾಡಿ ನೇಣಾಕ್ತಾರಲ್ಲ, ಅಂಥ ಸಂದರ್ಭದೊಳಗೂ ಒಂದು ಕೊನೆಯ ಆಸೆ ಕೇಳ್ತಾರ, ಕೈದಿಗೂ ಕೇಳ್ತಾರ, ನಾನು ಜಲಸಮಾಧಿ ಆಗ್ತೇನೆ, ಯಾಕ ತಪ್ಪು ಮಾಡೀನಿ, ಉಪ್ಪು ತಿಂದ ಬಳಿಕ ನೀರು ಕುಡಿಯಾಕ ಬೇಕು, ನಾ ತಪ್ಪು ಮಾಡೀನಿ, ಪಶ್ಚಾತ್ತಾಪನೂ ಅನುಭವಿಸ್ತೀನಿ, ಜಲಸಮಾಧಿಯನ್ನು ಹೊಂದುತ್ತೀನಿ, ನೀವು ನನಗೊಂದು ಕೊನೆಯ ಆಸೆ ಮಾಡಬೇಕು. ಗುರುಗಳು ಅನ್ಕೊಂಡ್ರು, ಇವ ಏನು ಮಠದ ಆಸ್ತಿ ಏನಾರ ಕೇಳ್ತಾನೇನಂತ. ಗುರುಗಳಂದ್ರು ಒಲ್ಲದ ಮನಸ್ಸಿನಿಂದ ಆದ್ರಾತ್ ಹೇಳಂದ್ರು. ಇವ ಅಂದ, ಗುರುಗಳೇ, ನಾನು ಜಲದೊಳಗ ಮುಳುಗಿ ಹೋಗ್ತೇನೆ, ಆದ್ರೆ ಕೊಟ್ಟ ಕೊನೆಗೆ ನೀವು ನಿಮ್ಮ ಇಷ್ಟ ಲಿಂಗವನ್ನ ಪೂಜಾ ಮಾಡ್ತಿರಲ್ಲ, ಅದನ್ನ ನಾನು ನೋಡ್ಬೇಕು, ಕಣ್ತುಂಬ ನೋಡ್ತಾ ನೋಡ್ತಾ ಜಲದೊಳಗ ಮುಳುಗಿ ಪ್ರಾಣ ಬಿಡಬೇಕು ಅಂದ. ಗುರುಗಳಿಗೆ ಆನಂದ ಆತು. ಎಷ್ಟು ಆನಂದ ಅಂದ್ರೆ, ಅಡವಿಯಲ್ಲೊಬ್ಬ ಕಡು ನೀರಡಿಸಿ, ಅಂದ್ರೆ ಅಡವಿಯೊಳಗೆ ಹೋಗಬೇಕಾದ್ರೆ ನೀರಡಿಕೆ ಆದಾಗ ಪಕ್ಕದಲ್ಲೇ ನೀರು ಸಿಕ್ಕರೆ ಎಂಥ ಆನಂದ, ಅಷ್ಟು ಆನಂದ ಅವನಿಗಾತು. ಆದ ತಕ್ಷಣ ಗುರುಗಳಂದ್ರು, ನನ್ನ ಕಡೆ ಬರ್ತಾರ, ನನಗ ಮನಿ ಇಲ್ಲ, ಮಠ ಇಲ್ಲ, ನನಗ ಮದಿವಿಲ್ಲ, ನನಗ ನೌಕರಿ ಇಲ್ಲ ಅಂತ ಕೇಳೋರು ಬರ್ತಾರ, ಆದ್ರೆ ಇಷ್ಟ ಲಿಂಗವನ್ನ ಪೂಜನೆ ಆ ದರ್ಶನ ಮಾಡಬೇಕು ಅಂತ ನೀ ಕೇಳಿಯಲ್ಲ, ನಿನಗಾಗಿ ನಾ ಮಾಡ್ತೀನಿ, ಸ್ಥಳವನ್ನ ಸಿದ್ಧಪಡಿಸು, ಪೂಜಾಕ ಸಿದ್ಧ ಮಾಡು ಅಂತ ಹೇಳಿದ್ರು. ಇವ ಶಿಷ್ಯ ಅಂದ, ಗುರುಗಳೇ, ನಾ ಜಲ ಸಮಾಧಿ ಹೊಂದುತ್ತಿರ್ತೇನಿ, ನದಿ ದಡ ಇರ್ತದಲ್ಲ ಅಲ್ಲೇ ಪೂಜೆ ಮಾಡ್ರಿ ಅಂದ. ಆಯ್ತು ಅಂತ ಗುರುಗಳು ಬಂದ್ರು, ಪೂಜಾಕ್ ನಿಂತರು. ಕೂತ್ರೆಲ್ಲ ಹೂವು ಪತ್ರೆ ಎಲ್ಲ ಸಿದ್ಧಾಗಿತ್ತು, ಪೂಜಾ ಮುಗೀತು. ಇನ್ನೇನದು ಗುಂಡಿಗಡಿಗೆ ಅಂತ ಹೇಳೋದಿಲ್ಲ, ಲಿಂಗವನ್ನ ಗುಂಡಿಗಡಿ, ಆ ಗುಂಡಿಗಡಿಗೆ ತೆಗೆದು ಆ ಇಷ್ಟ ಲಿಂಗದ ಮ್ಯಾಲಿನ ಪುಷ್ಪ ಪತ್ರೆಯನ್ನ ವಿಸರ್ಜಿಸಿ ಒಳಗೆ ಹಾಕಬೇಕು ಅನ್ನೋದ್ರೊಳಗ, ಗುರುಗಳೇ ನಿಮ್ಮ ಪೂಜಾ ನೋಡಿ ನನಗೆ ಆನಂದ ಆತು ಅಂತ ನಮಸ್ಕಾರ ಮಾಡು ನೆಪದೊಳಗೆ ಬಂದು ಕೈಗೆ ತಾಗದ ಇಷ್ಟ ಲಿಂಗ ಹೋಗಿ ಹೊಳ್ಯಾಗ ಬಿತ್ತು. ಗುರುಗಳೇ, ನಿಮ್ಮ ಲಿಂಗ ಹೊಳ್ಯಾಗ ಬಿತ್ತು, ಅದು ಸಿಗೋದಿಲ್ಲ.
ನೀವು ಬರ್ಬೇಕು ನಮ್ಗೆ.
ಯಾಕ ನಾನು 2 ತಾಸು ಹುಡುಕ್ಯಾಡಿನಿನಲ್ಲ ಲಿಂಗವನ್ನ, ಅದು ಸಿಗ್ಲಿಲ್ಲ, ನಿಮ್ದು ಸಿಗೋದಿಲ್ಲ, ಬರ್ರಿ ಇಬ್ರು ಕೂಡ ಹೋಗೋಣ. ಹಿಂಗಾಯ್ತು. ಗುರುಗಳಂದ್ರು, you see ourselves as others see us. ನಮಗ ತೊಂದರೆ ಬಂದಾಗ ನಾವು ಹೇಗೆ ಅದನ್ನು ತಗೋತೇವೋ, ನಮ್ಮ ಮನೆ ಮಕ್ಕಳಿಗೆ ಕಷ್ಟ ಬಂದಾಗ ನಾವು ಹೇಗೆ ತಗೋತೀವೋ, ಪರರಿಗೂ ಬಂದಾಗೂ ನಾವು ಅದೇ ಸ್ಥಾನದಲ್ಲಿ ನಿಂತು ತಗೋಬೇಕು. ಅಂಥದ್ದು ನಿಜ ಗುರುವಿಗೆ ಮಾತ್ರ ಆಗ್ತದೆ. ಅವರಂದ್ರು, ಶಿಷ್ಯನೇ ಬಾಯಿ, ಈ ವಿಚಾರ ಎಲ್ಲೂ ಹೇಳ್ಬೇಡ, ಜೋಳಿಗ್ಯಾಗ ಇನ್ನ 2 ಲಿಂಗ ಅದಾವ, ನಾವೊಂದು ಕಟ್ಕೋತೀನಿ, ನೀವೊಂದು ಕಟ್ಕೋ, ಯಾರು ಹೇಳೋದು ಬೇಡ ಅಂದ. ಅಂದ್ರೆ ಕಷ್ಟಗಳು ನಮಗ್ ಬಂದಾಗ ನಾವು ತುಡಿತೇವೆ, ಅದೇ ಕಷ್ಟ ಪರರಿಗೂ ಬಂದಾಗೂ ಹಂಗ ನಡಿಬೇಕು. ಯಾಕಂದ್ರೆ ಮಮ ಏವ ಅಂಶಃ ಜೀವಲೋಕೆ ಜೀವಭೂತ ಸನಾತನ. ಇದನ್ನೇ ಎಲ್ಲ ಹೇಳಾವ ಉಪನಿಷತ್ತುಗಳು ಹೇಳ್ತಾವ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜಿತಾಹ ಮಾ ಗೃಧಃ ಕಸ್ಯ ಸಿದ್ಭವ. ಮತ್ತ ಇದೇ ಉಪನಿಷತ್ತಿನ ಸಾರವನ್ನ ಎತ್ತೆತ್ತ ನೋಡಿದ ರತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ, ಎಲ್ಲ ಕಡೆ ನೀನೇ ತುಂಬಿ ಅಂತ ವಚನಗಳು ಹೇಳ್ತಾವ, ದೋಹೆಗಳು ಹೇಳ್ತಾವ. ಕಸ್ತೂರಿ ಕುಂಡಲಿ ಬಸ್ಸೈ ಮೃಗದಂಡೈ ಬನ್ಮಾಹಿ, ಐಸಿ ಗಟಿ ಗಟಿ ರಾಮ ಹೇ ದುನಿಯಾ ದೇಕೈ ನಾಹಿ ದುನಿಯಾ ದೇಕೈ ನಾಹಿ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಪ್ರತಿಯೊಂದು ಅಣು ಅಣುವಿನಲ್ಲಿಯೂ ಭಗವಂತ ಅದಾನ, ಅದನ್ನ ಕಾಣುವ ಕಣ್ಣು ಬೇಕಷ್ಟೆ. ಅಂಥ ಕಣ್ಣು ಬೇಕಾತಂದ್ರೆ ಗುರುಗಳ ಆಶೀರ್ವಾದ. ನಾವ್ ಹೇಳ್ತೀವಲ್ಲ, ಪೂರ್ವ ಜನ್ಮದ ಪಾಪಗಳೆಲ್ಲ ಕಳೆದಾಗ ಒಬ್ಬ ಗುರುವಿನ ದರ್ಶನ ಆಗ್ತದಂತ. ಸುಮ್ನೆ ಹೀಗೆ ಅಮೀನಗಡದ ಮೇಲೆ ಹಾಸೋದ್ರೆ ಆ ಒಂದು ಪಾಸಿಟಿವ್ ವೈಬ್ಸ್ ಹಂಗ ಅಮೀನಗಡಕ್ಕೆ ಬರ್ತದ. ಇದು ಹೆಂಗ್ ಬರ್ತದ ಅಂದ್ರೆ ಅವ್ರೇನು ಪೂಜೆಗಳನ್ನ, ಪುನಸ್ಕಾರಗಳನ್ನ, ದಾನವನ್ನ, ಧರ್ಮವನ್ನ ಇದೆಲ್ಲ ಬಿಟ್ಟು ಒಳ್ಳೆಯ ಮನಸ್ಸದಲ್ಲ. ಅದೇ ಅವ್ರು ಹೇಳಿದ್ರಲ್ಲ, ಏನ್ ಹೇಳ್ತಾರದು, ಒಳ್ಳೆಯ ಶುದ್ಧವಾದ ಮನಸ್ಸೇ ಮಡಿ.
ಶುದ್ಧವಾದ ಮನಸ್ಸೇ ಮಡಿ, ಉಳಿದಿದ್ದೆಲ್ಲ ಕಾಲ್ಮಡಿ.
ಆ ಮಾತನ್ನ ನಾವು
ನಾಗಲಿಂಗ ಅಜ್ಜವ್ರು ಹೇಳಿದ್ರು.
ಈ ಸಿದ್ಧನ ಅದೇ ರೀತಿ ನಾವು ಮಠದವರಲ್ಲ.
ನಮ್ಮ ಮಠದಾಗ ಹಂಗ. ಅಲ್ಲಲ್ಲ, ದಾಸನ ಪೂಜೆ ಮಾಡಬೇಡ್ರಿ, ಮನ್ಯಾಗ ಅಪ್ಪ ಅವನ ಪೂಜೆ ಮಾಡ್ರಿ ಅಂತ.
ಬಾಡಿ.
ತಂದೆ ತಾಯಿ ಪಾದ ಪೂಜೆ ಮಾಡ್ರಲೇ ಅವತ್ತು ನನ್ನ ಮಕ್ಕಳ ಅಂತ ನಮ್ಮ ಇಂಗ್ಲೀಷ್.